ಬಡವರ ಬಾದಾಮಿ splendour, ಒಳ್ಳೆ ಮೈಲೇಜ್ ವೆಹಿಕಲ್, ಎರಡ್ ಸಾವಿರದ ಹನ್ನೆರಡು. ಇದು ಮೂವ ಮೂವತ್ತು ಸಾವಿರ, ಇದು ಮೂವತ್ತೆರಡು ಸಾವಿರ. ಅಪಾಚಿ ಹುಡುಕ್ತಿದ್ದೀರಾ? ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿನೆಂಟು, ಇದು ಮೂವತ್ತು ಸಾವಿರ, ಇದು ಬರೀ ನಲ್ವತ್ತು ಸಾವಿರ. ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಸರ್, ನಿಮ್ಮ ಶೋರೂಮಲ್ಲಿ ಇವತ್ತು ಎಷ್ಟು ಬೈಕ್ ಇದೆ ಸರ್ ಇವತ್ತು?
ಸರ್, ಇವತ್ತೊಂದು ತರ್ಟೀನ್ ಫೋರ್ಟೀನ್ ಬೈಕ್ ಇದೆ.
ತರ್ಟೀನ್ ಫೋರ್ಟೀನ್. ಸರ್, ಇವಾಗ ಒಂದು ಕಡಿಮೆ ಬಜೆಟ್ ಇದೆ ಅಂದ್ರೆ ಯಾವ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ?
ಸರ್, ಕಡಿಮೆ ಬಜೆಟ್ ಅಂದರೆ ಒಂದು ತರ್ಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ತರ್ಟಿ ತೌಸಂಡ್. ನೋಡ್ತಿದ್ದೀರಲ್ಲ, ಒಂದು ಮೂವತ್ತು ಸಾವಿರ ರೂಪಾಯಿಂದ ಇವ್ರ ಶೋರೂಮಲ್ಲಿ ಪ್ರತಿಯೊಂದು ಬೈಕ್ ಸಿಗುತ್ತೆ. ಒಂದು ಲೇಡೀಸ್ಗೆ ಯೂಸ್ ಮಾಡೋಂಥದ್ದು ಮತ್ತು ಒಂದು ಗೇರ್ ಗಾಡೀಲಿ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ಮೈಲೇಜ್ ಗಾಡಿ ಇವ್ರ ಶೋರೂಮಲ್ಲಿ ಸಿಗುತ್ತೆ. Swagath Auto Links ಅಂತ. ಮಂಡ್ಯದಲ್ಲಿ ಹತ್ರ ಇರೋರಿಗೆ ಮತ್ತು ಯಾರ್ಯಾರು ಒಂದು ಒಳ್ಳೆ ಬೈಕು ಇಡೀ ಕರ್ನಾಟಕದಲ್ಲಿ ಹುಡುಕ್ತಾ ಇರ್ತೀರ, ಇವ್ರ ಶೋರೂಮ್ ಬಂದು ವಿಸಿಟ್ ಮಾಡಿ ಒಂದು ಒಳ್ಳೆ ಬೈಕ್ ಕೊಡ್ತಾರೆ ಅಂತ ಹೇಳ್ಬೋದು. ಸರ್, ನಿಮ್ಮ ಶೋರೂಮು ಬರಬೇಕು ಅಂತಂದ್ರೆ ಯಾವ ಲೊಕೇಶನ್ ಅಲ್ಲಿ ಇದೆ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ?
ಸರ್, ಅಶೋಕ್ ನಗರ ಮೂರನೇ cross, railway station opposite road.
Mandya ಹತ್ರ ಇರುವ ರೈಲ್ವೆ ಸ್ಟೇಷನ್ ಆಪೋಸಿಟ್, ಅಶೋಕ್ ನಗರ್ ಮೂರನೇ ಕ್ರಾಸ್ ಹತ್ರ ಬಂದ್ರೆ ನಿಮಗೆ ಸ್ವಾಗತ್ ಆಟೋ ಲಿಂಕ್ಸ್ ಅಂತ ಬರುತ್ತೆ. ಒಂದು ಒಳ್ಳೆ ಬೈಕ್ ಒಳ್ಳೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಗಾಡಿನ ಪ್ರೈಸ್ ತಿಳ್ಕೊಂಡು ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ತುಂಬಾ ಜನ ಲಾಸ್ಟ್ ವಿಡಿಯೋಲಿ ಕೇಳ್ತಿದ್ದೀರಿ, ಯಾಕಂದ್ರೆ ಮೈಲೇಜ್ ವೆಹಿಕಲ್ ಅಂತ ಬಂದ್ರೆ splendour ವೆಹಿಕಲ್. splendour ಬಗ್ಗೆ ಪ್ರತಿಯೊಂದು ಪ್ರೈಸ್ ತಿಳ್ಕೊಳ್ಳೋಣ. ಸರ್, ಮಾಡಲ್ಗಳು ಹೇಳ್ಬಿಟ್ಟು details ಹೇಳಿ sir.
Sir, two twelve single owner.
Two thousand twelve?
Two thousand twelve single owner.
ಹಾಂ.
ಇನ್ಸೂರೆನ್ಸ್ ಇಲ್ಲ, ಗಾಡಿ ಭಾಳ ಚೆನ್ನಾಗಿದೆ.
ಏನು ಪ್ರೈಸ್ ಸರ್ ಇದು?
ಸರ್, ಬೇರೆ ನೀವು ಬೇರೆ ನಿಮ್ಮ ಟ್ಯೂಬಿನ ನಿಮ್ಮ ಯೂಟ್ಯೂಬಿಂದ ಬಂದರೆ ತರ್ಟಿ ತೌಸಂಡ್ಗೆ ಕೊಡ್ತೀನಿ ಅದು.
ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಎರಡ್ ಸಾವಿರದ ಹನ್ನೆರಡು, ಸಿಂಗಲ್ ಓನರು, ಬರೀ ನಿಮಗೆ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು splendour ವೆಹಿಕಲ್ ಸಿಗ್ತದೆ. ನಿಮಗೆ ಗೊತ್ತಿರ್ಬೋದು, ಮೈಲೇಜ್ ಎಲ್ಲ ಒಂದು ಸಿಕ್ಸ್ಟಿ ಹತ್ತತ್ರ ಮೈಲೇಜ್ ಕೊಡುತ್ತೆ. ಸರ್, ನೆಕ್ಸ್ಟ್ ಇದು?
ಇದು splendour ಪ್ರೋ ಇದು.
ಹಾಂ.
ಇದು ಟ್ವೆಲ್ ಮಾಡಲು, single owner, thirty two two ತೌಸಂಡ್ಗೆ ಕೊಡ್ತೀನಿ.
ಇದು ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಎರಡ್ ಸಾವಿರದ ಹನ್ನೆರಡು, ಇದು ಕೂಡ ಸಿಂಗಲ್ ಓನರು. ಹತ್ರ ಬಂದು ಕೂತ್ ಮಾತಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಕ- ಮಾಡಿ ಒಂದು ಒಳ್ಳೆ ಬೈಕ್ ಕೂಡ ಕೊಡ್ತಾರೆ.
ಮಾಡಿಸ್ಕೊಡು.
ಮತ್ತೊಂದು ನೋಡ್ತಿದ್ದೀರಲ್ಲ, ಇದು ನಿಮಗೆ Ladies use ಮಾಡೋಕ್ಕೆ ಮತ್ತೆ ಆಕ್ಸೆಸ್ ವೆಹಿಕಲ್ಲು, ಆರಾಮಾಗಿ ಕಲ್ತ್ಕೊಳ್ಳೋಕೆ ಒಳ್ಳೆ ವೆಹಿಕಲ್ಲು.
Sixteen Access.
ಸರ್, ಹೇಳಿ sir model ಇದು.
Sir, two thousand sixteen single owner.
ಏನು ಕೊಟ್ಟಿದ್ದು ಸರ್ ಇದು?
Forty two ತೌಸಂಡ್ಗೆ ಕೊಡ್ತೀನಿ ಇದು.
ಎರಡ್ ಸಾವಿರದ ಹದಿನಾರು, ಸಿಂಗಲ್ ಓನರು, ನಲವತ್ತ ನಲವತ್ತು ನಲವತ್ತೆರಡು ಸಾವಿರ ಹೇಳ್ತಾ ಇದ್ದಾರೆ.
ಎರಡು ಸಾವಿರ.
ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ.
ಹೆಚ್ಚು ಕಡಿಮೆ ಮಾಡಿಕೊಡಮ್ಮ.
ಒಂದು ಅಪಾಚಿ ಕೂಡ ನೋಡ್ತಾ ಇದ್ದೀರಾ ಸರ್. ಯಾವ ಮಾಡಲ್ sir ಇದು?
Two thousand two thousand twelve ಮಾಡಲಿದ್ದು.
Two thousand twelve.
Twelve.
ಏನು ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು ತರ್ಟಿ ತೌಸಂಡ್ಗೆ ಕೊಡ್ತೀನಿ ಸರ್.
ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ಮತ್ತೊಂದು ಅಪಾಚಿ ಕೂಡ ನೋಡ್ತಿದ್ದೀರಾ ಇದು ಸರ್?
ಏಯ್ಟೀನ್ ಮಾಡಲಿದ್ದು.
ಏಯ್ಟೀನು. ಏನು ಕೋಟಿಂಗ್ ಮಾಡ್ತೀರಾ ಸರ್?
ಸರ್, ಫೋರ್ಟಿ ತೌಸಂಡ್ಗೆ ಕೊಡ್ತೀನಿ, ನಲ್ವತ್ತು ಸಾವಿರ ಕೊಡ್ತೀನಿ.
ನಲ್ವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ಅಪಾಚಿಯಿಂದ ಹಿಡಿದು ನಿಮಗೆ ಪ್ರತಿಯೊಂದು ಕಂಪನಿ ಗಾಡಿ ಕೂಡ ಇವ್ರ ಶೋರೂಮಲ್ಲಿ ಸಿಗುತ್ತೆ. ಇಂಥದ್ದು ಬೇಕು ಅಂತ ಅಂದ್ರೂ ಕೂಡ ತರ್ಸ್ಕೊಡೋಕ್ಕೂ ರೆಡಿ ಇರ್ತಾರೆ. ನೋಡ್ತಾ ಇದ್ರಲ್ಲ, hondashine. ಸರ್, ಯಾವ ಮಾಡಲ್ ಸರ್ ಇದು?
ಸರ್, ಟ್ವೆಂಟಿ ಮಾಡಲು, ಸಿಂಗಲ್ ಓನರು. ಇದು ಒಂದು ಸಿಕ್ಸ್ಟಿ ತೌಸಂಡ್ಗೆ ಕೊಡ್ತೀನಿ.
Twenty one single owner, sixty ತೌಸಂಡ್ಗೆ ಕೊಡ್ತಾ ಇದ್ದಾರೆ. ಎದುರುಗಡೆ ಬಂದು ನೀವು ಕೂತ್ ಮಾತಾಡಿದ್ರು ಒಂದು ಒಳ್ಳೆ ಗಾಡಿನೇ ಕೊಡ್ತಾರೆ.
ಮಾಡ್ಕೊಳ್ಳಿ.
ಸರ್, ನೆಕ್ಸ್ಟ್ ಪಲ್ಸರ್ ಕೂಡ ನೋಡ್ತಾ ಇದ್ದೀರಲ್ಲ, ಹೇಳಿ ಸರ್ ಮಾಡಲ್ ಇದು.
ಪಲ್ಸರ್ ಸರ್, ತರ್ಟೀನ್ ಮಾಡಲು.
ಹಾಂ?
ತರ್ಟೀನ್.
ತರ್ಟೀನ್ ಮಾಡಲು. ಏನು ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು ಟ್ವೆಂಟಿ ಸಿಕ್ಸ್ಗೆ ಕೊಡ್ತೀನಿ ಫೈನಲ್.
ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮ್ಗೆ ಇಪ್ಪತ್ತಾರು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಪಲ್ಸರ್ ಕೂಡ ಸಿಗ್ತದೆ. ಸ್ವಲ್ಪ ಹೆಚ್ಚು ಹೆಚ್ಚು ಕಡಿಮೆ ಮಾಡಿ ಕೊಟ್ಟೆ ಕೊಡ್ತಾರೆ ಪ್ರತಿಯೊಂದು ಬೈಕನ್ನು.
ಸರ್, ಯೂನಿಕಾನು ಎರಡು ಸಾವಿರದ ಹದಿನೇಳು ಸಿಂಗಲ್ ಓನರು.
ಮತ್ತೊಂದು ಯೂನಿಕಾರ್ನ್ ಕೂಡ ನೋಡ್ತಿದ್ದೀರಾ. ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್. ಏನು ಹೇಳ್ತಿದ್ದೀರಾ ಸರ್ ಇದು?
ಅರವತ್ತು ಸಾವಿರ ಕೊಡ್ತೀನಿ ಸರ್ ಇದು ಅರವತ್ತು.
ಎಷ್ಟು? ಅರವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್, ಅರವತ್ತು ಸಾವಿರ ಗುರು. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಟ್ಟೆ ಕೊಡ್ತಾರೆ. ಮತ್ ಮತ್ತೊಂದು ನೋಡ್ತಿದ್ದೀರಾ mileage vehicle Passion Pro.
Passion Pro sir.
Sir ಹೇಳಿ sir,
Sir single owner vehicle fifty ಫೈವ್ಗೆ ಕೊಡ್ತೀನಿ ಇದು.
ಯಾವ ಮಾಡಲ್ ಸರ್ ಇದು?
ಹತ್ತೊಂಬತ್ತು.
ಎರಡ್ ಸಾವಿರದ ಹತ್ತೊಂಬತ್ತು, ಐವತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಕೂಡ ನೆಗೋಷಿಯಬಲ್ ಇರುತ್ತೆ. ಮತ್ತೊಂದು ನೋಡ್ತಿದ್ದೀರಾ ಪ್ಲಾಟಿನಾ ವೆಹಿಕಲ್, ಒಳ್ಳೆ ಮೈಲೇಜ್ ವೆಹಿಕಲ್.
ಟ್ವೆಂಟಿ ಟೂ ಮಾಡಲು ಸರ್ ಇದು.
ಯಾವ ಮಾಡಲು?
Twenty two.
Twenty two ಮಾಡಲು. ಏನು ಹೇಳ್ತಿದ್ದೀರಾ ಸರ್ ಇದು?
ಸರ್ ಇದು ಫಿಫ್ಟಿ ಫೈವ್ ಕೊಡ್ತೀನಿ ಇದು.
ಐವತ್ತೈದು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ ನಿಮಗೆ. ನಿಮಗೆ ಇವ್ರ ಇವ್ರ ಹತ್ರ ಒಂದು ಆಫ್ ರೋಡ್ ವೆಹಿಕಲ್ ಕೂಡ ಇದೆ. ನೋಡ್ತಿದ್ರಲ್ಲ ಹಿಮಾಲಯನು ಒಂದು ಒಳ್ಳೆ ಗಾಡಿನೇ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಒಂದು ಟ್ರಿಪ್ಗೆ ಟ್ರಕ್ಕಿಂಗ್ಗೆ ಒಂದು ಆಫ್ ರೋಡ್ಗೆ ಒಳ್ಳೆ ವೆಹಿಕಲ್, ಬಜಾರಲ್ಲಿ ಡಿಮ್ಯಾಂಡ್ ಇರೋ ವೆಹಿಕಲ್ ಇದು. ನಿಮಗೆ ಕೆ ಜೀರೋ ನೈನ್ ಇದು ಮೈಸೂರು ವೆಹಿಕಲ್. ಸರ್ ಯಾವ ಮಾಡಲ್ ಸರ್ ಇದು?
ಸರ್ ಟ್ವೆಂಟಿ ತ್ರೀ ಮಾಡಲಿ ಇದು.
ಟ್ವೆಂಟಿ ತ್ರೀ. ಏನು ಹೇಳ್ತಿದ್ದೀರಾ ಸರ್ ಇದು?
ಸರ್ ಇದು ಟೂ ಟ್ವೆಂಟಿ ಫೈವ್ಗೆ ಕೊಡ್ತೀನಿ ಫೈನಲ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಐದು ಸಾವಿರ ಸರ್ ಮಾಡಿಸ್ಕೊಡ್ತೀನಿ, ಏಳು ಲಕ್ಷ ಮಾಡಿಸ್ಕೊಡ್ತೀನಿ
ಸರ್ ಇವಾಗ ಈ ಗಾಡಿಗೆ ಲೋನ್ ಆಗುತ್ತಾ? ಎಷ್ಟಾಗುತ್ತೆ ಲೋನು? ಎರಡು ಲಕ್ಷ ಲೋನ್ ಆಗುತ್ತೆ. ಜಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ತೊಗೊಂಡು ಬನ್ನಿ. ಒಂದು ಹಿಮಾಲಯನ್ ಆಫ್ ರೋಡ್ ವೆಹಿಕಲ್ ನಿಮಗೆ ಗೊತ್ತಿರ್ಬೋದು, ಬಜಾರಲ್ಲಿ ತುಂಬ ಡಿಮ್ಯಾಂಡ್ ಇರೋ ವೆಹಿಕಲ್ಲು. ಗಾಡಿ ಬಗ್ಗೆ ಸ್ವಲ್ಪ ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತೀವಿ. ನೋಡ್ತಿದ್ರಲ್ಲ ಮುಂದ್ಗಡೆ ಟೈರ್ ಎಲ್ಲ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಅಷ್ಟೇ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಯಾರ್ಯಾರು ಹಿಮಾಲಯನ್ ವೆಹಿಕಲ್ ಹುಡುಕ್ತಾ ಇದ್ರೆ ಇವ್ರ ಶೋರೂಮ್ ಒಂದು ವಿಸಿಟ್ ಮಾಡಿ, ಒಂದು ಒಳ್ಳೆ ಗಾಡಿ ಸಿಗ್ತದೆ ಅಂತ. ಮತ್ತೆ ಒಂದು ಕಡಿಮೆ ಬಜೆಟ್ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಮೊಪೈಡು ಆಕ್ಟಿವ್ ಅನ್ನ ನೋಡ್ತಿದ್ದೀರಾ ಸರ್. ಯಾವ ಮಾಡಲ್ ಇದು?
ಸರ್. ಇದು ಏವೇಟು ಸರ್, ನೈನ್ಟೀನ್ ಮಾಡಲಿದ್ದು ಸರ್.
ನೈನ್ಟೀನು.
ಇದು ಕಸ್ಟಮರ್ಸ್ಗೆ ಸಿಕ್ಸ್ಟಿ ಹೇಳ್ತಾ ಇದ್ದೀನಿ, ಒಂದು ಫಿಫ್ಟಿ ಫೈವ್ಗೆ ಫೈನಲ್ ಮಾಡ್ಕೊಡ್ತೀನಿ.
ಎರಡ್ ಸಾವಿರದ ಹತ್ತೊಂಬತ್ತು, ಐವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಆಗ್ತಾ ಇದೆ ಸರ್. ಇದ್ಯಾವ ಮಾಡಲ್? ಜುಪಿಟರ್ ಎರಡ್ ಸಾವಿರದ ಹದಿನೆಂಟು ಮಾಡಲು ಜುಪಿಟರು.
ಸರ್ ಹದಿನೆಂಟು ಮಾಡಲಿದ್ದು ಗ್ರ್ಯಾಂಡ್ ಎಡಿಷನ್ ಇದು. ಟಿ ವಿ ಎಸ್ ಅಲ್ಲಿ ಗ್ರ್ಯಾಂಡ್ ಅಂತ ಡಿಸ್ಕ್ ಬ್ರೇಕು ಮ್ಯಾಗ್ವಿಲ್ ಎಲ್ಲ ಬರುತ್ತೆ, ಡಿಜಿಟಲ್ ಮೀಟ್ರ್ ಬರುತ್ತೆ.
ನಿಮಗೆ ಡಿಸ್ಕ್ ಬ್ರೇಕು ಪ್ರತಿಯೊಂದು ಗ್ರ್ಯಾಂಡ್ ಪವರ್ ಅಂತಾನೆ ಇದೆ. ನೋಡ್ತಿದ್ರಲ್ಲ ಟೂ ತೌಸಂಡ್ ಏಯ್ಟೀನಾ?
Eighteen single owner sir forty five ತೌಸಂಡ್ಗೆ ಮಾಡ್ಕೊಡ್ತೀನಿ.
Eighteen single owner. ಏನು ಕೋಟಿಂಗ್ ಮಾಡ್ತಿದ್ರು? ನಲವತ್ತೈದು ಸಾವಿರ ರೂಪಾಯಿಗೆ ಮಾಡ್ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಗಾಡಿನೂ ಮಾಡೆಲ್ ಮೇಲೆ ಸಿಬಿಲ್ ಚೆಕ್ ಮಾಡಿ ಲೋನ್ ಕೂಡ ಇರುತ್ತೆ. ಬನ್ನಿ ಎದುರುಗಡೆ ಕೂತ್ ಮಾತಾಡಿ, ಒಂದು ಬೆಸ್ಟ್ ಪ್ರೈಸಲ್ಲಿ ಒಂದು ಒಳ್ಳೆ ಗಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು.